They will be in distress. ಅವಾಗ ಅವ್ರು ಏನ್ ಮಾಡ್ತಾರ? ಚಿಂತಾಸಕ್ತರಾಗ್ತಾರ. More emotional also physical. ಕ್ಷೀಣ ಲೋಕೆ, here the word loka means punyam, which is the form of karma phalam. The punyam will get exhausted. ಏನ್ ಪುಣ್ಯ ಇತ್ತು, ಪುಣ್ಯದ ಫಲ ಬಂದು ಹೋತಂದ್ರ ಅದು ಮತ್ತೆ ಸಿಗುದಿಲ್ಲ. Every favourable situation is because of punyam. ಏನಾದ್ರೂ ನಮ್ಗೆ ಅನುಕೂಲಕರ ಘಟನೆ ಎಲ್ಲಾ ಕೇಳಿದ್ದು ಸಿಗಾಕತೈತಿ ಅಂದ್ರೆ ಪುಣ್ಯದ ಪ್ರಾಪ್ತಿ ಆಗೈತಂತೆ. ಅದು ಖಾಯಂ ಹಿಂಗೆ ಇರ್ತೈತಿ ಅಂತ ಹೇಳಕ್ ಬರೋದಿಲ್ಲ. ತಿಪ್ಪಿ ಹೋಗಿ ಉಪ್ಪರಿಗೆ ಆಗ್ತದ, ಉಪ್ಪರಿಗೆ ಹೋಗಿ ತಿಪ್ಪಿ ಆಗ್ತದ. ಅದಕ್ಕೆ ಕಾರಣ ಏನು? ಪುಣ್ಯ ಪಾಪಗಳೇ. Every enjoyment that I have, they will be debited in my credit card. ನಾ ಏನು ಸುಖ ಭೋಗಗಳನ್ನ, ಭೋಗ ಭಾಗ್ಯಗಳನ್ನ ಅನುಭವಿಸ್ತೇನೆ, ನನ್ನ ಪುಣ್ಯದ ಲಿಸ್ಟ್ ಆಗಿಂದ ಮೈನಸ್ ಆಗ್ತದ, ನನ್ನ ಅಕೌಂಟ್ ನಾಗ ಕಡಿಮೆ ಆಗಿ ಖರ್ಚು ಬರ್ತದ. We do not know that you go to a mall and keep on purchasing in credit card, so also punyam is getting depleted. I do not know. ನಾವ್ ಹೆಂಗ್ ಹೆಂಗ್ ಖರ್ಚು ಮಾಡ್ತೀವಿ, ಮಾಲ್ಗೆ ಹೋಗಿ, ಪ್ಯಾಟಿಗೆ ಹೋಗಿ ಮಾಲ್ ಖರ್ಚು ಮಾಡ್ತೀವಿ, ಕ್ರೆಡಿಟ್ ಕಾರ್ಡ್ ಅಲ್ಲಿ ತೋರಿಸ್ತೀವಿ, ಅಲ್ಲಿ ಬ್ಯಾಲೆನ್ಸ್ ಕಮ್ಮಿ ಆಗ್ತದೆ. And one day punyam is exhausted. ಒಂದ್ ದಿವಸ ಇದ್ದಂತ ಪುಣ್ಯ ಜೀರೋ ಆಗ್ತದ. The current punyam and papam catches up. ಶಮಂತೆ, they fall into bad days. ಅವಾಗ ಕೆಟ್ಟ ಪ್ರಾರಬ್ಧ ಚಾಲೂ ಆತಂದ್ರ ಕಷ್ಟಗಳು ಚಾಲೂ ಆಕಾವ. ಅಪರಾವಿದ್ಯೆಯನ್ನ ಮತ್ತೆ ಈಗೊಮ್ಮೆ ಮತ್ತೆ ರಿಪಿಟೇಷನ್ ಅಲ್ಲಿ ಮುಗಿದಲ್ಲ ಕ್ಲಾಸ್, ಮತ್ತೊಮ್ಮೆ ಹೇಳಾಗತ್ತ ರಿಪಿಟೇಷನ್. ಇದ ಮಂತ್ರನ ಇನ್ನೊಮ್ಮೆ ಹೇಳಾಗತ್ತ, ಅದನ್ನ ಇನ್ನೊಮ್ಮೆ ರಿಪೀಟ್ ಆದ್ರೂ ಅಡ್ಡಿಲ್ಲ, ನಾನು ಹೇಳ್ತೇನೆ. ಈ ಒಂದು ಶ್ಲೋಕದಲ್ಲಿ ಉಪನಿಷತ್ತು ಅಪರಾವಿದ್ಯೆ ಬಗ್ಗೆ ಹೇಳಾಗತ್ತದ. ಅಲ್ಲಿ ಕರ್ಮಯೋಗ ಮತ್ತು ಉಪಾಸನ ಯೋಗ ಎರಡೂನು ಇವು ಅಪರಾವಿದ್ಯೆ ಒಳಗ ಹೇಳಾಗತ್ತಾರ. ಅದಕ್ಕ ಏನಂತಾರಪ್ಪ ಇನ್ನೊಂದ್ ಹೆಸರು ಅಂತಂದ್ರೆ ಧಾರ್ಮಿಕ ಜೀವನ ನಡೆಸೋದು ಅಂತ ಹೇಳ್ತಾರೆ. It is called living a life of religious life style. ಧಾರ್ಮಿಕ ಜೀವನವನ್ನು ನಡೆಸೋದು, ಗೃಹಸ್ಥಾಶ್ರಮದಾಗ ಇದ್ಕೊಂಡು ಗೃಹ ಧಾರ್ಮಿಕ ಜೀವನವನ್ನು ನಡೆಸೋದು. Upanishad wants us to know, to show that religious lifestyle should be used for diagnosing the problem of samsara. ಗೃಹಸ್ಥಾಶ್ರಮ ಯಾಕೆ ಇಟ್ಟಾರು ಅಂತಂದ್ರೆ ಮನುಷ್ಯಗೆ ಸಮಸ್ಯೆ ಗೊತ್ತಾಗದ ಪರಿಹಾರ ಹೇಳಿದ್ರೆ ಏನು ಉಪಯೋಗ ಇರೋದು? ಸಂಸಾರ ಅಂದ್ರೆ ಏನೈತೆ ಅನ್ನೋದು ಸಮಸ್ಯೆ ಗೊತ್ತಾಗಬೇಕು ಅಂದ್ರೆ ಪರಿಹಾರ ಹೇಳ್ಬಹುದು. ಸಂಸಾರ ಅಂದ್ರೆ ಸುಖ ಅಂತ ತಿಳ್ಕೊಂಡು ನಾವು ಏನ್ ಸಮಸ್ಯೆ, ನಮ್ಗೆ ಸಮಸ್ಯೆನೇ ಇಲ್ಲ, ನಾವು ಪರಿಹಾರ ಏನ್ ಹೇಳುದು? ಸಂಸಾರ ಅಂದ್ರೆ ಸಮಸ್ಯೆ ಐತಿ ಅಂತ ಗುರುತಾಗಲಿ ಅನ್ನೋದಕ್ಕನ ಗೃಹಸ್ಥಾಶ್ರಮವನ್ನ ನಾ ಸೃಷ್ಟಿ ಮಾಡೀನಿ ಅಂತ ಭಗವಂತ. The problem of samsara being caused by self ignorance.
ನಾನು ಹುಟ್ಟಾವ, ನಾನು ಸಾಯವ ಅಲ್ಲ ಅಂತ ಶಾಸ್ತ್ರ ಹೇಳಿದ್ರು. ನಾವು ಹುಟ್ಟಾವ ಸಾಯವ ಅಂತ ತಿಳಿದೇವಲ್ಲ, ಯಾಕೆ ಹಂಗ ತಿಳಿದೇವಿ ನಾವು ಅಂತಂದ್ರೆ ಅದು ಅಜ್ಞಾನದ, ನಮ್ ಬಗ್ಗೆ ನಮ್ಗೆ ಅಜ್ಞಾನದ. ನಿನ್ನೆ ಮಧ್ಯಾಹ್ನ ಕ್ಲಾಸ್ನಾಗ ನಾನು ಭಗವಂತನ ಏನ್ ತೋರಿಸ್ಕೊಟ್ಟೆ ಅದು ನಮ್ ಸ್ವರೂಪದ. ಅದನ್ನ ನಾವು ತಿಳಿದೇವೇನು ಇಲ್ಲ. ಈ ಶರೀರಕ್ಕೆ ನಾನು ಅಂತ ಕುಂತ್ಬಿಟ್ಟೇವಿ ನಾವು. ಇದಕ್ಕೆ ಏನಂತಾರ? ಭ್ರಮ. ಇದಕ್ಕೇನಂತಾರ? ಆತ್ಮ ಅಜ್ಞಾನ ಅಂತಾರ, ಭ್ರಮ ಅಂತಾರ. ಇದಕ್ಕ ಸಂಸಾರ. ನಮಗ ಬಂದಂತ ತೊಂದರೆಗಳಿಗೆ ಮೂಲ ಕಾರಣ ಅವಿದ್ಯೆ ಅದ, ಜ್ಞಾನದ. ಆ ಒಂದು ಸಮಸ್ಯೆ ಗುರುತು ಹಿಡಿದ್ವಿ ಅಂದ್ರೆ ಜ್ಞಾನ ಅದಕ್ಕೆ ಪರಿಹಾರ ಆಗ್ತದ. ಅಜ್ಞಾನ ನಮ್ಗೆ ಗುರ್ತಾಗ್ಲಿಕ್ಕಂತಂದ್ರ ನಾವೇನ್ ಮಾಡ್ತೀವಿ ಅಂತಂದ್ರೆ, ಈಗ ಗಿಡ ಕಡಿಬೇಕಂದ್ರೆ ಬೇರ್ ತೆಗಿಬೇಕು, ಬರೀ ಟೊಂಗಿ ಕತ್ತರಿಸ್ಬೇಕು. ಬೇರ್ ಸಮೇತ ನಾಶ, ಬೇರ್ ತೆಗಿಬೇಕು. ನಾವೇ ಬೇರ್ ತೆಗಿಯಂಗಿಲ್ಲ, ಬರೇ ಟೊಂಗಿ ಟೊಂಗಿ ಕಡಿದು ಹೋಗಿದ್ದು ಮತ್ತೆ ಸಿಗತೈತೆ ಅದು ಸಮಸ್ಯೆ. ಈಗ ನಾವೇನು ಸಮ ನಮ್ಮ ನಮ್ಮ ಜೀವನದಾಗ, ಲೌಕಿಕ ಜೀವನದಾಗ ಸಮಸ್ಯೆ ಮಾ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದೇವಿ. ಅವೆಲ್ಲವೂ ಮೂಲಭೂತ ಸಮಸ್ಯೆ ಅಂತ ತೆಗೆಯುವಂತವಲ್ಲವು. ಬರೇ ಟೊಂಗಿ ಕಡೆ ನಾವು, ಮತ್ ತೆಗಿತಾವು. ಏನೋ ದವಾಖಾನೆ ಈಗ ಆರೋಗ್ಯ ಇಲ್ಲ, ದವಾಖಾನೆ ಹೋಗ್ತೇವೆ, ಆರೋಗ್ಯ ಬರ್ತತಿ, ಮತ್ತ ಆರೋಗ್ಯ ಕಳೀತೈತಿ, ಮತ್ತ ಗುಳಿಗೆ ತಗೊಳ್ಳೋದು. ಮೂಲಭೂತ ಸಮಸ್ಯೆಗೆ ನಾವು ಕೈನ ಹಚ್ಚಿಲ್ಲ, ಟೆಂಪರರಿ ಕಳ್ಕೊಳ್ಳೋ ಪ್ರಯತ್ನ ಮಾಡಕತ್ತೇವೆ. ನಾವ್ ಏನ್ ಮಾಡಕತ್ತೀವಿ ಅಂತಂದ್ರೆ ನಮ್ಮ ಗುರುಗಳು ಹೇಳ್ತಾರ, ಹೆಗಲ ಬದಲಾವಣೆ ಮಾಡಕತ್ತೀವಿ. ಒಂದ್ ಐವತ್ ಕೆಜಿ ಭಾರ ಹೊರಬೇಕಾಗ್ಯದ, ಒಂದು ಒಂದು ಫರ್ಲಾಂಗ್ ಹೋಗ್ಬೇಕಾಗ್ಯದ. ಒಂದ ಒಂದ್ ಇಪ್ಪತ್ತೈದು ಕೆಜಿ ಭಾರ ಹೊತ್ಕೊಂಡು ಒಂದು ಫರ್ಲಾಂಗ್ ಹೋಗಿ ಅದನ್ನ ಒಯ್ಬೇಕಾಗ್ಯದ. ತಂತಿ ಮನಿದೇನೋ ರೇಷನ್ ಅಂತ ತಿಳ್ಕೊ. ನಾವೇನ್ ಮಾಡಕತ್ತೀವಿ, ಇಲ್ಲಿ ಹೊರೋದು, ಒಂದ್ ಇಪ್ಪತ್ತು ಹೆಜ್ಜೆ ಹೋಗೋದು, ಇಳಿಸೋದು, ಸ್ವಲ್ಪ ರೆಸ್ಟ್ ತಗೊಳ್ಳೋದು, ಮತ್ತ ಇತ್ತಾಗ ಹೊರತರೋದು. ಇದಕ್ಕೆ ತರ ಹೆಗಲ ಬದಲಾವಣೆ. ಸಮಸ್ಯೆಯಿಂದ ಪರಿಹಾರ ಆತೇನು? ಇಲ್ಲ, ಆಗಿಲ್ಲ. ಹೆಗಲು ಬದಲಾವಣೆ ಮಾಡೋದನ್ನ ನಾವು ಪರಿಹಾರ ಅಂತ ತಿಳ್ಕೊಂಡಿವಿ. ಆತ್ಮೀಯರೇ, ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ. ಯಾವ್ದ ತಗೊಂಡ್ರಿ ನೀವು ಪರಿಹಾರ? ನಾವು ಲೌಕಿಕ ಪರಿಹಾರಗಳು ಏನದಾವ ಅಂದ್ರೆ ಹೆಗಲ ಬದಲಾವಣೆ ಅದಾವ ಹೊರತು ಸಮಸ್ಯೆಗೆ ಮೂಲಭೂತ ಪರಿಹಾರ ಅನ್ನುವಂಥದ್ದು ವೇದಾಂತದಲ್ಲಿ ಮಾತ್ರ ಇದೆ.
ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ ಇಲ್ಲದ ಮೇ ಮೇನ್ ಸೋರ್ಸ್. ಅವರು ಬರೇ ದುಃಖದ ನಿವೃತ್ತಿ. ಸಾಂಖ್ಯರು ಹೇಳುವಂತದ್ದೇನು? ಅಧಿಭೌತಿಕ, ಅಧಿದೈವಿಕ, ಆಧ್ಯಾತ್ಮಿಕ ಈ ಮೂರು ದುಃಖಗಳ ನಿವೃತ್ತಿಗೆ ಮೋಕ್ಷ ಅಂದ್ಬಿಟ್ರು. ಅವು ಮೂರು ಇರಾಕ ಕಾರಣ ಅಲ್ಲೇ ಉಳಿತು. Samsara being caused by self-ignorance, having diagnosed the problem of self-ignorance, one has to transit, change from religious life to spiritual lifestyle. ಅಲ್ಲೇ ಗೃಹಸ್ಥಾಶ್ರಮದ ಹೊಡ್ತಾ ತಿಂದು ಡಯಾಗ್ನೋಸ್ ಮಾಡಿದ. ಏನ್ ಡಯಾಗ್ನೋಸ್ ಮಾಡಿದ? ನನಗ್ ಮೂಲಭೂತವಾದ ಸಮಸ್ಯೆ ಇರೋದು ಅಜ್ಞಾನ ಐತಿ. ಇದಕ್ಕೆ ಕಾರಣ ಏನು? ಅಜ್ಞಾನ ಐತಿ. ಹಂಗ ಕಳ್ಕೊಳ್ಳೋದು ಹೆಂಗ? ಜ್ಞಾನ. ಜ್ಞಾನಕ್ಕೆ ಏನ್ ಮಾಡ್ಬೇಕು? ಶ್ರವಣ ಮನನ ನಿಧ್ಯಾಸ ಮಾಡ್ಬೇಕು. ಇದಿಷ್ಟು ಗುರುತು ಹಿಡಿಯಾಕ ಅವ ಏನ್ ಮಾಡ್ಬೇಕು? ಬ್ರಹ್ಮಚರ್ಯಾಶ್ರಮಕ್ಕೆ ಹೋಗ್ಬಿಟ್ರ ನಮ್ಗೆ ಯಾರ ಏನ್ ಯಾರು? ನನ್ನ ಭುಜಬಲ ಇನ್ನು ಎರಡು ಪಟ್ಟು, ನನ್ನ ಬಾಳ ಸಂಗಾತಿ ಇಂಥವಳು, ನಾವ್ ಇಂಥ ದಿವಸ ಮದುವೆ ಆಗತ್ತೀರಿ, ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡ್ರಿ ಅಂತ ನಾವು ಲಗ್ನ ಕಾರ್ಡ್ ಪ್ರಿಂಟ್ ಮಾಡ್ಸಿದ್ದೆ. <laughs> ಲಗ್ನ ಕಾರ್ಡು ಕೆಳ ಗೆಳೆಯರಿಗೆ ಒಂದು ಇಪ್ಪತ್ತೈದು ಕಾರ್ಡ್ ಪ್ರಿಂಟ್ ಹಿಂಗ್ ಮಾಡ್ಸಿದ್ದೆ ನಾನು. ಹಲೋ ಗೆಳೆಯರೇ, ಅಗೋ ನೀವು ಬಹಳ ಬಹಳ ದಿವಸದಿಂದ ಕೇಳುತ್ತಿರುವ ಪ್ರಶ್ನೆಗೆ ಇದೋ ನನ್ನ ಉತ್ತರ. ಇದು ಸ್ಕ್ರಿಪ್ಟ್. ಕೆಲವೊಂದು ಇಪ್ಪತ್ತೈದು ಕಾರ್ಡ್ ಅಷ್ಟ ಉಳಿದಿದ್ವಲ್ಲ ಹಿರಿಯರು ಅವ್ರು ಕೊಟ್ಟಿದ್ರು, ನಮ್ಮ ವೈಯಕ್ತಿಕ ಗೆಳೆಯರಿಗೆ ಮಾಡಿಸಿದ ಕಾರ್ಡ್ ಅದು. ಅಗೋ ನೀವು ಬಹಳ ದಿವಸಗಳಿಂದ ಕೇಳುತ್ತಿರುವ ಪ್ರಶ್ನೆಗೆ ಇದು ನನ್ನ ಉತ್ತರ. ನನ್ನ ಬಾಳ ಸಂಗಾತಿ ಶಾರದೆ. ನಮ್ಮ ಈರ್ವರ ವಿವಾಹ ಹತ್ತೊಂಬತ್ತು ಆರು ಹತ್ತೊಂಬತ್ತು ನೂರ ಎಂಬತ್ ಮೂರರಂದು ಇಂಥ ಸ್ಥಳದಲ್ಲಿ ಹುಬ್ಬಳ್ಳಿಯಲ್ಲಿ. ನನ್ನ ಭುಜಬಲ ಇನ್ನು ಎರಡು ಪಟ್ಟು, ಮತ್ ಮತ್ ನನಗೆ ಹಾಕಿತ್ತು. ನನ್ನ ಭುಜಬಲ ಇನ್ನು ಎರಡು ಪಟ್ಟು, ನನ್ನ ಬಾಳ ಸಂಗಾತಿ. ಹಿಂಗ್ ಕಾರ್ಡ್ ಪ್ರಿಂಟ್ ಮಾಡ್ಸಿದ್ವಿ ನಾವು. ಅವಾಗ ಗೃಹಸ್ಥಾಶ್ರಮ ಅಂದ್ರೆ ಹಿಂಗಂತ ಗೊತ್ತಿತ್ತೇನು? ಇಲ್ಲ, ಗೊತ್ತಿಲ್ಲ. ಗೃಹಸ್ಥಾಶ್ರಮ ಅಂದ್ರ ಬಡ್ತಾ ತಿನ್ನಕ್ ಹಾಕಿ ಜಜ್ಜಾಕ್ ಒಂದು ಜೇಲ್ ಇದ್ದಂಗ, ಜೇಲ್ ಇದ್ದಂಗ ಅದು. ಅಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಡಯಾಗ್ನೋಸ್, ಏನ್ ನಮ್ಮ ದುಃಖಕ್ಕೆ ಕಾರಣ ಏನೈತಿ ಅಲ್ಲೇ ಪತ್ತೆ ಹಚ್ಚಿ ಅದಕ್ಕಂಗ ಔಷಧಿ ಏನು, ಜ್ಞಾನ ಅನ್ನುವುದು ಕಂಡು ಹಿಡಿಯಾಕ ಇರುವಂತಹ ಒಂದು ಸ್ಥಳ ಅದು, ದವಾಖಾನೆ, ಒಂದು ಶಾಲೆ. Thus, religious life is ಹಾ ರೀ.
laboratory ಲ್ಯಾಬೊರೇಟರಿ ಇದ್ದಂಗ್ರಿ.
ಹಾ. Thus, religious life is a stepping stone to enter spiritual lifestyle. ನಾವು ಆಧ್ಯಾತ್ಮಿಕ ಜೀವನ ಹೋಗಾಕ ಒಂದು ಇದು ದಾರಿ. This will be possible only if we use the religious lifestyle in proper direction. ನೀವು ಆಧ್ಯಾತ್ಮಿಕ ಬರುವಂಗ ನೀವು ಧಾರ್ಮಿಕ ಜೀವನವನ್ನು ನಡೆಸಬೇಕು ಅನ್ನುವಂತ ಉದ್ದೇಶ ಐತಲ್ಲೇ. ಈಗ ನೋಡ್ರಿ, ಕೆಲವು ಮಂದಿ ಧಾರ್ಮಿಕ ಜೀವನ ನಡ್ಸಾಕತ್ತಾರೇನೋ ನಡ್ಸಾಕತ್ತಾರ, ಆಧ್ಯಾತ್ಮಿಕ ಜೀವನಕ್ಕೆ ಬಂದಾರನು ಬಂದಿಲ್ಲ. ಹಂಗಾರ ಅವ್ರದ್ದು ಅವ್ರದ್ದು ಹೆಂಗದ ಇದು ಧಾರ್ಮಿಕ ಜೀವನ?
ಸರಿ ಇಲ್ಲ ಅಂತ, ಅವ್ರ ಸಾಧನೆ ಸರಿ ಇಲ್ಲ ಅಂತ. ಒಬ್ಬ ಹೆಣ್ಮಗಳು ಗರ್ಭಿಣಿ ಅದಾಳಪ್ಪ ಅಂತಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿನಕ್ಕೆ ಹಡಿಬೇಕು. ಈಕೆ ಹಡಿವಾಳ ಹತ್ತು ದಿನ ಹತ್ತು ತಿಂಗಳಾದ್ರೂ ಹಡಿವಾಳ, ಹನ್ನೊಂದು ಆದ್ರೂ ಹಡಿವಾಳ, ಹನ್ನೆರಡು ತಿಂಗಳ ಹದಿಮೂರು ತಿಂಗಳು ಹಡಿವಾಳ ಅಂದ್ರೆ ಒಳಗ್ ಕೂಸಿಲ್ಲ, ದುರ್ಮಾಂಸ ಬರ ದವಾಖಾನೆಗೆ ಹೋಗಿ ಆಪರೇಷನ್ ಮಾಡಿಸ್ ಗಂಟು ಬರೋದು ಗಂಟು ಅಂತಾರ. ಹಂಗ ಹಂಗ Therefore the Upanishad talks about all those people who do not use the religious steps properly and get stuck in that lifestyle, never progressing towards spirituality. ಯಾರ್ಯಾರು ಎಪ್ಪತ್ತಾದ್ರೂ ಗೃಹಸ್ಥಾಶ್ರಮದಾಗ ಅದೇವಿ, ನಿಮ್ಗೆ ಇನ್ನೂ ಹಣ್ಣಾಗಿಲ್ಲ ಅಂತಾರ ಅವರು. ಹೆಂಗ ಗಿಡದಾಗ ಹಣ್ಣಾಗಿದ್ದು ತಾನ ಕಳಿಸ್ಬಿಡ್ತೈತಿ, ಹಂಗ ಗೃಹಸ್ಥಾಶ್ರಮ ನೀವು ಬರ್ಲಿಕ್ಕಂದ್ರು ನಿಮ್ಗೆ ಅದು ಬಿಡ್ಬೇಕು. ಮತ್ ನೀವ್ ಇನ್ನ ಅದೇ ಅಂಟ್ಕೊಂಡಿದೀರಿ ಅಂತಂದ್ರೆ ಇನ್ನೂ ಹಣ್ಣಾಗಿಲ್ಲ, ಕಾಯಿ ಕಸಗಾಯಿ ಅಂತ. For that, the Upanishad points out that religious life itself is not a remedy for samsara. It wants to make it very, very clear to be under, underlined. The religious life itself is not a remedy for samsara. ಸಂಸಾರ ಜೀವನ ನಡೆಸುವುದ ಶಾಸ್ತ್ರದ ಉದ್ದೇಶ ಇಲ್ಲ ಆತ್ಮೀಯರೇ. It's just a laboratory to diagnose disease. ಹೋಗ್ರಿ ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ಬರ್ರಿ ಅಂತಂದ್ರ ಅದು ಫೈನಲ್ ಅಲ್ಲ. ಅಲ್ಲಿ ಹೋಗಿ ಕುತ್ಕೊಂಡು ರಕ್ತ ಪರೀಕ್ಷೆ ಮಾಡಿಸಿ ಮುಂದ್ ಮತ್ ಬರ್ಬೇಕು, ಆ ರಿಪೋರ್ಟ್ ತಗೊಂಡ್ ಬರ್ಬೇಕು. ಅದ್ರಾಗ ಏನೈತಿ, ಓಹೋ ಇದ್ರಾಗ ಏನ್ ದೋಷ ಅದ ಅಂತಂದ್ರ ಅಜ್ಞಾನ. ಅಜ್ಞಾನ ಅಂದ್ರೆ ನೀ ಯಾರು ನಿನಗ್ ಗೊತ್ತಿಲ್ಲ, ತಿಳ್ಕೋ. ಅದಕ್ಕೆ ಏನ್ ಮಾಡ್ಬೇಕು, ಮತ್ ಚಾಲು ಮುಂದೆ ವಿವೇಕ ವೈರಾಗ್ಯ ಶಮ ಷಡ್ಗುಣ ಸಂಪತ್ತಿಯನ್ನು ಗಳಿಸಿಕೊಂಡು ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವನ್ನು ಪತ್ತೆ ಹಚ್ಚಿ ಅವನೊಂದಿಗೆ ಸಹ ಅವನ ಸೇವಾದಿಗಳನ್ನು ಮಾಡಿ ಅಲ್ಲಿ ಶ್ರವಣ ಮನನ ನಿಧಿಧ್ಯಾಸನ ಮಾಡುವುದು ಮುಂದೈತಿ. ನಾವೆಲ್ಲ ಬಿಟ್ಟು ಇಲ್ಲೇ ಕೂತೇವಲ್ರಿ, ಇನ್ನ ಏ ನಾಳೆಯಿಂದ ಚಾಲು ಮಾಡೋಣ್ರಿ ಹೆಂಗ ನಾವು ಒಟ್ರು. ಅದಕ್ಕಂತಾರವರು, it can be it can only help in diagnosing the problem of samsara. ಗೃಹಸ್ಥಾಶ್ರಮದಾಗ ಬರೇ ಸಂಸಾರದಾಗ ಏನ್ ಸಮಸ್ಯೆ ಐತಿ ಗೊತ್ತಾಗ್ತದೆ. ನಾನು ಕರ್ತ ಅಲ್ಲ, ನಾನು ಭೋಕ್ತ ಅಲ್ಲ, ನಾ ಅಕರ್ತ ಅದೇನಿ ಅಭೋಕ್ತ ಅದೇನಿ ತಿಳ್ಕೊಬೇಕಾಗೈತಿ. ಈಗ ಸದ್ಯ ನನ್ನ ಭ್ರಮ ಏನೈತಿ, ಕರ್ತ ಭೋಕ್ತ ಅಂತ ತಿಳಿದೇನಿ, ನಾನು ಪರಿಚ್ಛಿನ್ನ ಅಂತ ತಿಳಿದೇನಿ, ನಾನು ಶರೀರ ಅಂತ ತಿಳಿದೇನಿ, ನಾ ಗಂಡಸು ಅಂತ ತಿಳಿದೇನಿ, ನಾ ಹೆಂಗಸು ಅಂತ ತಿಳಿದೇನಿ, ನಾ ಇಂಥ ಜಾತಿಯವ ಅಂತ ತಿಳಿದೇನಿ, ನಾ ಕಪ್ಪು ಬಿಳುಪು ಇಷ್ಟು ಉದ್ದ ಗಿಡ್ಡ ಕೆಳಗ ದಪ್ಪ ಅನ್ನುವಂಥದ್ದು ಶರೀರದ ಅಭಿಮಾನ ಇಟ್ಕೊಂಡು ನಾನ್ ನನ್ನ ಬಗ್ಗೆ ನಾ ತಿಳ್ಕೊಂಡಿದ್ದೆಲ್ಲ ತಪ್ಪು ತಿಳುವಳಿಕೆ ಸಾಗರ. Also it will dilute the impact of samsara. ಸಂಸಾರದ ಬಗ್ಗೆ ದೋಷ ಗೊತ್ತಾತಂದ್ರೆ, ಸಂಸಾರದ ವಿಷಯದ ಬಗ್ಗೆ ನಮಗೆ ಏನದ ಡಯಾಗ್ನೋಸ್ ಆತಂದ್ರ ಅದ್ರ ಬಗ್ಗೆ ನಮ್ಗೆ ಆಸಕ್ತಿ ಕಮ್ಮಿ ಆಗ್ತದೆ, ಇಲ್ಲಾಂದ್ರೆ ಆಸಕ್ತಿ ಹೆಚ್ಚಿಗೆ ಆಗ್ತದೆ.
These are the two important benefits of religious life. ಧಾರ್ಮಿಕ ಜೀವನವನ್ನು ನಡೆಸುವುದು ಅರ್ಥಾತ್ ಗೃಹಸ್ಥ ಜೀವನ ನಡೆಸುವುದು ಅಂದ್ರೆ ಈ ಎರಡು ಲಾಭ ಅದಾವ ನೋಡ್ರಿ. It can dilute the impact of samsara and it can help in diagnosing the cause of samsara. But itself will never serve as a remedy of samsara. ನೋಡ್ರಿ, ಮೂರು ಮೂರು ಪಾಯಿಂಟ್ ಅದ ಹೇಳ್ತಾರೆ ನೋಡ್ರಿ. It can dilute the impact of samsara. ಸಂಸಾರದಿಂದ ಆದಂತಹ ಆಘಾತವನ್ನು ಕಡಿಮೆ ಮಾಡ್ತದ ಒಂದು. It can help diagnosing the cause of samsara. ಈ ಸಂಸಾರಕ್ಕೆ ಕಾರಣ ಅಜ್ಞಾನ ಅನ್ನೋದು ಗೊತ್ತು ಹಿಡಿತೈತಿ ಒಂದು ಗೃಹಸ್ಥಾಶ್ರಮ. It cannot never serve as a remedy of samsara. ಈ ಗೃಹಸ್ಥಾಶ್ರಮ ಇದು ನನ್ನ ಅಜ್ಞಾನವನ್ನು ಕಳಿತೈತಿ ಅಂತ ನಾವಲ್ಲಿ ಕುಂತೀವಂದ್ರ ಅದು ತಪ್ಪು ತಿಳುವಳಿಕೆ. ಅದು ಕಳೆಯಂಗಿಲ್ಲ, ಹೆಚ್ಚಿಗೆ ಮಾಡ್ತದ. ನಮ್ಮ ಅಜ್ಞಾನವನ್ನ ಹೆಚ್ಚಿಗೆ ಮಾಡ್ತದೆ ಈ ಸಂಸಾರ. Those people who do not diagnose the problem and come to the real cause of samsara are being strongly criticized here by using the expression stepped in spiritual ignorance. ಯಾರು ಈ ಸಮಸ್ಯೆಯನ್ನು ಗುರುತಿಸಿಲ್ಲೋ ಅವ್ರ ಬಗ್ಗೆ ಇಲ್ಲಿ ಶಾಸ್ತ್ರ ಟೀಕಾ ಮಾಡಾಕತ್ತದ. ಏನಂತ ಟೀಕಾ ಮಾಡಾಕತ್ತದ? ಅವ್ರು ಅಜ್ಞಾನದಲ್ಲಿ ಮುಳುಗ್ಯಾರ ಅಂತ, ಅಥವಾ ಅವ್ರು ಇನ್ನ ಎಚ್ಚರನಾಗಿಲ್ಲ. ಇಲ್ರಿ, ನಾವು ಮುಂಜಾನೆ ಎಂಟಕ್ಕ ಏಳಕ್ಕ ಆರಕ್ಕ ಎದ್ದು ಕುಂತೇವ್ರಿ, ಎಚ್ಚರ ಆಗಿಲ್ಲ ಅಂತ. ಅಲ್ಲ, ಎಚ್ಚರ ಆಗಿದೆ, ಅಲ್ಲಿಂದ ಇನ್ನೂ ಒಂದ್ ಎಚ್ಚರ ಆಗೋದು, ಆ ಎಚ್ಚರ ಆಗಿಲ್ಲ. ಜಾಗ್ರ ಹೊರ ಜಾಗ್ರ, ಎಚ್ಚರದಿಂದ ಎಚ್ಚರ ಆಗೋದದ ಇನ್ನೊಂದು ಎಚ್ಚರದ, ಅದ ಆಗಿಲ್ಲ. ಹ್ಮ್ ಹಂಗಾರೆ ಎಚ್ಚರನು ಒಂದು ಮಬ್ಬ ಅಲ್ಲಿದು, ಹೌ ಇದು ಒಂದ್ ಮಬ್ಬ, ಇಲ್ಲಿಂದ ಹೇಳೋದೈತಂತ ಇನ್ನೊಂದು. ಏ ನಮಗ್ ಗೊತ್ತಿಲ್ ಬಿಡ್ರಿ, ಏ ಐತ್ರಿ. ಶಾಸ್ತ್ರ ಹೇಳ್ತದ ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ. ಇದೇನು ಸಾಮಾನ್ಯವಾಗಿ ನಿದ್ದೆ ಮಾಡೋದು, ಹೇಳೋದು, ಮಲ್ಕೋದು ಮಾಡಕತ್ತೇವಲ್ಲ, ಇದರಿಂದ ಹೇಳೋದು ಒಂದೈತಿ ಇನ್ನೊಂದು, ಅದಕ್ಕೆ ಹೊರ ಜಾಗ್ರ ಅಂತ ಹೆಸರಿಟ್ರು. ಹ್ಮ್ ಹೌದೈತ್ರಿ, ಹೌದು ಆಯ್ತು. Those people who do not diagnose the problem and come to the real cause of samsara are being strongly criticized here by using the expression stepped in spiritual ignorance. The word avidya is repeated to indicate the problem of samsara. ಅವಿದ್ಯಾ ಅನ್ನುವಂತ ನಿದ್ರೆಯೊಳಗದಿರಿ. According to the scriptures, the virus which causes samsara is avidya. ಈ ಅವಿದ್ಯೆಯಲ್ಲಿ ಇದು ಏನದ ವೈರಸ್ಸು, ಈ ಭವ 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 ಬಂದೈತಲ್ಲ ರೋಗ, ಇದಕ್ಕೆ ಯಾವ್ದ್ರಿ ವೈರಸ್ಸು? ಇದಕ್ಕೆ ವೈರಸ್ ಯಾವ್ದು ಅಂದ್ರೆ ಅವಿದ್ಯಾ ನೋಡ್ರಿ, ಅವಿದ್ಯಾ ಅನ್ನೋ ವೈರಸ್. ಮೆಡಿಕಲ್ ಲ್ಯಾಂಗ್ವೇಜ್ ಯಾರು ಡಾಕ್ಟರ್ ಅದಿರಿ ಅವ್ರಿಗೆ ಹೇಳ್ತಾರ ನೋಡ್ರಿ, ಅವಿದ್ಯಾ ಅನ್ನುವಂತ ವೈರಸ್ ಗಂಟು ಬಿದ್ದದ. ಅವಿದ್ಯಾ ಅಂದ್ರೆ ಏನ್ರಿ? ನಾ ಯಾರಂತ ಗೊತ್ತಿಲ್ಲ, ಎಲ್ಲ ಹೇಳ್ತಾನೆ ಇವ. ಆಕಾಶದಾಗ ಹಾರ್ತಾನ, ನೀರಾಗ ಓಡಾಡ್ತಾನ, ಅಂತರಿಕ್ಷದಾಗ ಓಡಾಡ್ತಾನ, ತಾ ಯಾರು ಅಂತ ಗೊತ್ತಿಲ್ಲ ಇವ್ನು.
Not knowing the real I. ಗೊತ್ತೈತಿ, ಸರಿಯಾದ ನಾನು ಯಾರು ಗೊತ್ತಿಲ್ಲ. ಮತ್ ಶರೀರಕ್ಕೆ ನಾ ಅಂತ ಕುಂತಾನ. When I do not recognize the real I, I mistake the body mind complex as myself. ಯಾವಾಗ ಆತ್ಮ ಯಾವ್ದನ್ನು ನನಗೆ ಗೊತ್ತಿಲ್ಲ ಅಂದಾಗ ಈ ಶರೀರ ಸಂ ಬುದ್ಧಿಗಳ ಸಂಘಾತಕ್ಕೆ ನಾನು ಅಂತ ತಿಳಿದು ನಾನು ಭಾವಿಸ್ಬಿಟ್ಟೇನೆ. Ignorance leads to misconception. ಅಜ್ಞಾನ ನನಗೆ ಏನ್ ಮಾಡ್ತದ? ತಪ್ಪು ತಿಳುವಳಿಕೆ ಕರ್ಕೊಂಡು ಹೋಗ್ತದ. Once I mistake the body mind complex as myself, ಒಮ್ಮೆ ನಾನು ಯಾವಾಗಲೂ ಈ ಶರೀರ ಮನಸ್ಸುಗಳಿಗೆ ನಾನಂತ ತಿಳಿದೆ, fake I, pseudo I, fake ಸುಳ್ಳು ಇದು, ಸುಳ್ಳಾದ ನಾನಿದು, ಖರೆ ನಾನು ಅಲ್ಲ, ಅಹಂಕಾರ ನಾನಿದು. Ignorance of the real I creates a false, fake, pseudo I called ಅಹಂಕಾರ. ಈ ತಪ್ಪು ತಿಳುವಳಿಕೆ ನಾನಕ್ಕೆ ನಾವೇನಂತೇವೆ ಅಂದ್ರೆ ಅಹಂಕಾರ ಅಂತಾರೆ ಶಾಸ್ತ್ರ. This ಅಹಂಕಾರ has got three personalities. ಅದಕ್ಕೆ ಅಹಂಕಾರಕ್ಕೆ ಮೂರು ವ್ಯಕ್ತಿತ್ವಗಳು ಅದಾವ, ಮೂರು ವ್ಯಕ್ತಿತ್ವ ಪರ್ಸನಾಲಿಟೀಸ್. ಏನವು? ಅದೇನಂತೈತಿ ಅಹಂಕಾರ? ಜ್ಞಾತ, ನಾ ತಿಳ್ದವ. ಇನ್ನೊಂದ್ ಏನಂತೈತಿ? ಕರ್ತ, ನಾ ಮಾಡವ ಅಂತೈತಿ. ಯಾವುದು ಅಹಂಕಾರ. ಇನ್ನೊಂದ್ ಏನಂತೈತಿ? ನಾ ಭೋಕ್ತ, ನಾ ಉಣ್ಣಾವ, ನಾ ಮಾಡಾವ, ನಾ ಉಣ್ಣಾವ, ನಾ ತಿಳಿಯಾವ, ನಾ ಉಣ್ಣಾವ, ನಾ ಮಾಡಾವ, ತಿಳಿಯಾವ. ಇದೇನಿದು? ಆತ್ಮಂದು ಅಲ್ಲ, ಅಹಂಕಾರದ್ದು. ಸುಳ್ಳಾದ ನಾನು, ನಿಜವಾದ ನಾನು ಅಲ್ಲ. ನೋವರ್, ಡೂವರ್, ಎಕ್ಸ್ಪೀರಿಯನ್ಸ್. ಜ್ಞಾತ, ಕರ್ತ, ಭೋಕ್ತ ಅಂತ ಅಹಂಕಾರ. This knower, this doer, this experience group is called fake I. ಇದಕ್ಕಂತಾರ ಸುಳ್ಳಾದ ನಾನು, ಇದಕ್ಕಂತಾರ ಅಹಂಕಾರ ನಾನು, ಇದಕ್ಕಂತಾರ ತಪ್ಪಾದ ತಿಳಿ ನನ್ನ ಬಗ್ಗೆ ತಪ್ಪಾದ ತಿಳಿದ ನಾನು. ತಪ್ಪಾದ ತಿಳಿದ ನಾನು ಬಂದದ. ಇನ್ನು ವಿಷಯ ಬಾಳದು, ಟೈಮ್ ಒಂದ್ ತಾಸು ಆಗಿ ಹೋಗ್ಬಿಡುತ್ತೆ ಅನಿವಾರ್ಯ. ಮತ್ತೆ ನಾಳೆಗೆ ನೋಡೋಣ ಅನ್ನೋಲಿಗೆ ಇವತ್ತಿನ ಈ ವಾಕ್ಯ ಸೇವೆಯನ್ನು ಗುರುಪಾದಕ್ಕೆ ಸಲ್ಲಿಸಿ ನನ್ನ ವಾಣಿಗೆ ವಿರಾಮ. ಜೈ ಮಂಗಳಂ, ಜೈ ನಮ ಪಾರ್ವತಿ ಪತೇ ಶಿವ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಗುರುದೇವ ಗುರು ಸಮರ್ಥ.